ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹದಿಮೂರನೆಯ ಕರ್ನಾಟಕ ಬಿಎನ್ ಎನ್‌ಸಿಸಿ ಮೈಸೂರು ಎನ್‌ಸಿಸಿ ಗ್ರೂಪ್ ಮೈಸೂರು ಆಶ್ರಯದಲ್ಲಿ ಮೈಸೂರು ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎನ್‌ಸಿಸಿ ತರಬೇತಿಯನ್ನು ನೀಡುವ ಜವಾಬ್ದಾರಿಯನ್ನು ಹೊಂದಿದೆ. ಹತ್ತು ದಿನಗಳ ಸಂಯೋಜಿತ ವಾರ್ಷಿಕ ತರಬೇತಿ ಶಿಬಿರ ಸಿಎಟಿಸಿ ಹದಿಮೂರು ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಂದು ಮೈಸೂರಿನ ಡೆಲ್ಲಿ ಪಬ್ಲಿಕ್ ಶಾಲೆಯಲ್ಲಿ ಪ್ರಾರಂಭವಾಗಿದೆ. ಕೆಡೆಟ್ಗಳು ವಿವಿಧ ವಿಷಯಗಳ ಕುರಿತು ಉಪನ್ಯಾಸಗಳು, ಪ್ರಾತ್ಯಕ್ಷಿಕೆಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಒಳಗೊಂಡಂತೆ ವ್ಯಾಪಕ ಶ್ರೇಣಿಯ ಡ್ರಿಲ್ಗಳ ಕುರಿತು ಉಪನ್ಯಾಸಗಳಿಗೆ ಹಾಜರಾಗಲಿದ್ದಾರೆ. ನಿರ್ವಹಣೆ, ನಕ್ಷೆ ಓದುವಿಕೆ, ಮೆರವಣಿಗೆ, ವಿಪತ್ತು ನಿರ್ವಹಣೆ, ಪ್ರಥಮ ಚಿಕಿತ್ಸೆ, ಆರೋಗ್ಯ ಮತ್ತು ನೈರ್ಮಲ್ಯ, ಸೈಬರ್ ಭದ್ರತೆ, ಅಗ್ನಿ ಸುರಕ್ಷತೆ, ರಕ್ಷಣಾ ಪಡೆಗಳಲ್ಲಿ ಅವಕಾಶಗಳು, ನಿಪುಣ ಎನ್ಸಿಸಿಯ ಹಳೆಯ ವಿದ್ಯಾರ್ಥಿಗಳಿಂದ ವ್ಯಕ್ತಿತ್ವ ವಿಕಸನದ ಕಾರ್ಯಾಗಾರದ ಜೊತೆಗೆ ವಿವಿಧ ಸಾಮಾಜಿಕ ಸೇವೆಗಳು ಮತ್ತು ಸಮುದಾಯ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಅವಕಾಶವಾಗಿದೆ.
ಸರಿ ಬರ್ತಿದ್ಯಾ?
ಇಲ್ಲ, ಇನ್ನೊಂಚೂರು.
ನಾನು Sergeant Kanika J, thirteen Karnataka Battalion, Mysuru Mahajanas ಕಾಲೇಜ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ಕ್ಯಾಂಪು ತರ್ಟೀನ್ತಿಂದ ಟ್ವೆಂಟಿ ಸೆಕೆಂಡ್ವರೆಗೂ ಮೇ ಡಿ ಪಿ ಎಸ್ ಸ್ಕೂಲಲ್ಲಿ ಆಗ್ತಾ ಇದೆ. ಇದರಲ್ಲಿ ಸುಮಾರು ನಾನ್ನೂರು ನಾನ್ನೂರಿಂದ ಐನೂರು ಕೆಡೆಟ್ಸ್ ಬಂದಿದ್ದಾರೆ, ಮಕ್ಕಳು ಬಂದಿದ್ದಾರೆ. ಅವರೆಲ್ಲ ಹತ್ತು ದಿನಕ್ಕೆ ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಪೇರೆಂಟ್ಸ್ನ ಬಿಟ್ಟು ಅವರು ಇಲ್ಲಿ ಬೇರೆ ಬೇರೆ ಕಾಲೇಜ್ ಜೊತೆ ಬೆರ್ಕೊಂಡು ಬೆರ್ತ್ಕೊಂಡು ಅವ್ರ ಜೊತೆ ಫ್ರೆಂಡ್ಸ್ ಮಾಡಿಕೊಂಡು ಇಲ್ಲಿ ಇರಬೇಕಾಗುತ್ತೆ ಟೆನ್ ಡೇಸ್. ಅವರಿಗೆ ಇಲ್ಲಿ ಒಳ್ಳೆ ಊಟ ಸಿಗ್ತಾ ಇದೆ, ಒಳ್ಳೆ ಊಟದ ಫೆಸಿಲಿಟಿ ಇದೆ, ಒಳ್ಳೆ ರೂಮ್ಸ್ ಫೆಸಿಲಿಟಿ ಇದೆ. ಅವರಿಗೆ ಎಲ್ಲ ಫ್ರೆಂಡ್ಸ್ ಜೊತೆ ಬೆರೆಯೋ ಅವಕಾಶ ಇದೆ. ಇದರಿಂದ ನೇಷನ್ ಬಿಲ್ಡಿಂಗ್ ಕೂಡ ಆಗ್ತಾ ಇದೆ. Because ಅವ್ರಿಗೆ ಹೇಗೆ ಅವ್ರಿಗೆ ಹೇಗೆ ಎಲ್ಲರ ಜೊತೆ ಹೊಂದಾಣ್ಕೊ ಹೊಂದಾಣಿಕೆ ಬರ್ ಬರುತ್ತೆ, ಹಾಗೆ ಬೇರೆ ಏನೇನೋ ವಿಷಯಗಳನ್ನ ತಿಳ್ಕೊತಾರೆ, ಆರ್ಮಿಗೆ ರಿಲೇಟೆಡ್ ವಿಷಯಗಳನ್ನ ತಿಳ್ಕೊತಾ ಇದ್ದಾರೆ. ಇಲ್ಲಿ ಆರ್ಮಿಗೆ ರಿಲೇಟೆಡ್ ಏನೇನು ಸಬ್ಜೆಕ್ಟ್ಸ್ ಇದೆ ಅದನ್ನು ಇಲ್ಲಿಂದನೇ ಮಕ್ಕಳಿಗೆ ನಾವು ಟ್ರೈನ್ ಮಾಡ್ತಾರೆ ಇಲ್ಲಿ ನಮ್ಮ ಪಿ ಎ ಸ್ಟಾಫ್ಸ್ ಹಾಗೂ ಏನೋ ಮ್ಯಾಮ್ ಹಾಗೂ ಏನೋ ಸರ್ಗಳು. ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಹಾಗಾಗಿ ಎಲ್ಲ ಆಚೆ ಇರೋ ಎಲ್ಲ ಮಕ್ಕಳು ಯಾರ್ಯಾರು ಎನ್ ಸಿ ಸಿಗೆ ಸೇರಿಲ್ಲ ಅವರಿಗೆಲ್ಲ ಎನ್ ಸಿ ಸಿ ಸೇರ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಇದರಿಂದ ಒಳ್ಳೆ ಕ್ಯಾರೆಕ್ಟರ್ ಬಿಲ್ಡ್ ಆಗುತ್ತೆ, ನಮಗೆ ಲೀಡರ್ಶಿಪ್ ಕ್ವಾಲಿಟಿ ಬೆಳೆಯುತ್ತೆ. ಹಾಗೆ ಮಕ್ ಬೇರೆಯವ್ರ ಜೊತೆ ಹೇಗಿರಬೇಕು, ಹೇಗೆ ಬೆ ಬೆರಿಬೇಕು, ಹೇಗೆ ಬದುಕಬೇಕು, ಹಾಗೆ ಇದನ್ನೆಲ್ಲನೂ ಈ ಎನ್ ಸಿ ಸಿ ನಮಗೆ ತಿಳಿಸ್ಕೊಡ್ತಾ ಇದೆ. ಇದರಿಂದ ನಾವು ತುಂಬ ಕಲ್ತ್ಕೋತಾ ಇದ್ದೀವಿ.
ಕ್ಯಾಂಪಲ್ಲಿ ಏನು?
ಕ್ಯಾಂಪಲ್ಲಿ ನಮಗೆ ಡ್ರಿಲ್ ಹೇಳ್ಕೊಡ್ತಾರೆ, ಅದು ಆಗುತ್ತೆ. ಲೈಫಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು, ಟೈಮ್ ಹೇಗೆ ಮ್ಯಾನೇಜ್ ಮಾಡಬೇಕು, ಎಲ್ಲನೂ ಹೇಗೆ ನಾವು ಮ್ಯಾನೇಜ್ ಮಾಡಬೇಕು ನಮ್ಮ ಬ್ಯುಸಿ ಲೈಫ್ ಅಕಾಡೆಮಿಕ್ಸ್ ಜೊತೆ. ಇಲ್ಲಿ ಕ್ಯಾಂಪ್ ಇಲ್ಲಿ ನಮಗೆ ಅಚೀವ್ಮೆಂಟ್ ಕೂಡ ಸಿಗ್ತಾ ಇದೆ. ಇದರಿಂದ ನಮ್ಮ ಕೆರಿಯರಿಗೆ ಕೂಡ ಹೆಲ್ಪ್ ಆಗ್ತಾ ಇದೆ. ಸಿ ಸರ್ಟಿಫಿಕೇಟಿಂದ ನಮ್ಮ ಜಾಬ್ಸಿಗೆ, ಗೌರ್ಮೆಂಟ್ ಜಾಬ್ಸಿಗೆ ಏನೇನು ವೇಕೆನ್ಸಿ ಇರುತ್ತೆ ಅದಕ್ಕೆಲ್ಲ ನಮಗೆ ಹೆಲ್ಪ್ ಆಗ್ತಾ ಇದೆ.
ತಮ್ಮ ಹೆಸರು?
ನನ್ನ ಹೆಸರು ಸಾರ್ಜೆಂಟ್ ಕನಿಕಾ.